ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಮತ್ತು ಬಾಲ ಕೂತ್ಕೊಂಡಿರ್ತಾರೆ. ಆಗ ಕೃಷ್ಣ ಬೇಬಿ ಅಂತ ಓಡಿ ಬಂದು, ನಾನು ಹೇಗೆ ಕಾಣಿಸ್ತಿದ್ದೀನಿ, ಪ್ರಿನ್ಸೆಸ್ ಥರ ಕಾಣಿಸ್ತಿದ್ದೀನಾ ಅಂತಾಳೆ. ಮಹಾರಾಣಿ ಥರ ಕಾಣಿಸ್ತಿದ್ಯಾ, ಏನು ಹೊಸ ಡ್ರೆಸ್ ಹಾಕ್ಕೊಂಡಿದ್ಯಾ, ಸ್ಕೂಲಲ್ಲಿ ಫಂಕ್ಷನ್ ಇತ್ತಾ ಅಂತಾನೆ ಜೀವ. ಇಲ್ಲ, ಅಮ್ಮ ನನಗೆ ಅಂತ ಡ್ರೆಸ್ ತರಿಸಿದ್ರು, ಇದರಲ್ಲಿ ಪ್ರಿನ್ಸೆಸ್ ಥರ ಕಾಣಿಸ್ತಿದ್ಯಾ ಅಂದರು. ಬೇಬಿ ಇನ್ನೂ ಸರ್ಪ್ರೈಸ್ ಇದೆ ಬಾ ಅಂತ ಜೀವನ ಕೃಷ್ಣ ಕರ್ಕೊಂಡು ಬರ್ತಾಳೆ. ಇದೇನಿದು, ಎಲ್ಲ ಲೈಟು ಆಫ್ ಮಾಡಿಟ್ಟಿದ್ದಾರೆ ಅಂತಾನೆ ಬಾಲ. ಆಗ ಆನಂದು ಪಾರ್ಟಿ ಬೂಪರ್ನ ಹಾರಿಸ್ತಾನೆ. ಲೈಟ್ ಆನ್ ಆಗುತ್ತೆ, ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾರೆ, ಮನೆಯವರೆಲ್ಲ ನಗ್ತಾ ಇರ್ತಾರೆ. ಆದರೆ ಜೀವ ಮಾತ್ರ ಬಾಲನ ಮುಖ ನೋಡಿ ಸುಮ್ಮನಾಗ್ತಾನೆ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಜೀವ ಅಂತ ರಚನಾ ಕೈ ಮುಂದೆ ಮಾಡ್ತಾಳೆ. ಆಗ ಜೀವ ಸುಮ್ಮನೆ ನೋಡ್ತಾನೆ. ಕೃಷ್ಣ, ಬೇಬಿ ಅಮ್ಮ ವಿಶ್ ಮಾಡ್ತಾರೆ, thank you ಅಂತ ಹೇಳಿ ಕೈ ಕೊಡು ಅಂತ ಜೀವನ್ ಕೈನ ತಾನೇ ಹಿಡ್ಕೊಂಡು ಕೊಡಿಸ್ತಾಳೆ. ಆಗ ವಜ್ರೇಶ್ವರಿ ನಿಹಾರಿಕನ್ ನೋಡಿ ಸ್ಮೈಲ್ ಮಾಡ್ತಾಳೆ. ಬಾಲನ ಹತ್ರ ಮನೋಹರ್, ಬಾಲ ಯಾಕೆ ಟೆನ್ಷನ್ ಆಗಿದೆಯಾ, ಜೀವ ಯಾಕೆ ಸಪ್ಪಗಿದ್ದಾನೆ ಅಂತಾರೆ. ಸರ್, ಜೀವಾಗೆ ಈ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಆಗಲ್ಲ, ಅದನ್ನು ರಚನಾ ಅವರಿಗೆ ಹೇಳಿದ್ದೆ ಆದರೂ ಅಂತಾನೆ ಬಾಲ. ಗಂಡ ಹೆಂಡತಿ ಬರ್ತ್ಡೇ ಆಚರಣೆ ಮಾಡಿದರೆ ಅದರಲ್ಲಿ ತಪ್ಪೇನು ಅಂತಾರೆ ಮನೋಹರ್. ಸರ್, ಜೀವಾಗೆ ಇಷ್ಟ ಆಗಲ್ಲ, ಹುಟ್ಟಿದ ಹಬ್ಬ ಅವನ ಪಾಲಿಗೆ ಶಾಪ ಸರ್ ಅಂತಾನೆ ಬಾಲ. ಏನು ಹಾಗಂದರೆ ಅಂತಾರೆ ಮನೋಹರ್. ಇವತ್ತು ನನ್ನ ತಂಗಿ ಮಾಧುರಿ ಸತ್ತ ದಿನ ಸರ್, ಅವನ ಬರ್ತಡೇ ಬಗ್ಗೆ ನನಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ. ಒಂದು ಸಲ ಸ್ಕೂಲ್ ಅಪ್ಲಿಕೇಶನ್ ಫಿಲ್ ಮಾಡುವಾಗ ನಮ್ಮ ಕೃಷ್ಣ ಹೇಗೋ ತಿಳ್ಕೊಂಡ್ಬಿಟ್ಲು. ಒಂದೆರಡು ಸಲ ಅದರ ಬಗ್ಗೆ ಕೇಳಿದ್ಲು, ನಾವು ಏನೇನೋ ಹೇಳಿ ಸಂಭಾಳಿಸ್ಬಿಟ್ವಿ. ಇವತ್ತು ನೋಡಿದರೆ ಡೈರೆಕ್ಟ್ ಕರ್ಕೊಂಡು ಬಂದು ಹೀಗೆ ನಿಲ್ಲಿಸಿದಾಳೆ ಅಂತಾನೆ ಬಾಲ. ಮಾಧುರಿ ವಿಷಯ ರಚನಾಗ್ ಗೊತ್ತಾ ಅಂತಾರೆ ಮನೋಹರ್. ಇಲ್ಲ ಅಂತಾನೆ ಬಾಲ. ಅಯ್ಯೋ ದೇವ್ರೆ, ಜೀವ ನೋಡಿದರೆ ಬೆಂಕಿ ತರಹ ಮುಖ ಮಾಡ್ಕೊಂಡಿದ್ದಾನೆ, ಏನು ಅವಾಂತರಗಳಾಗುತ್ತೋ ಈಗ, ಮಾಡದ ತಪ್ಪಿಗೆ ರಚನಾ ಮತ್ತೊಂದು ಸಲ ಬೈಸ್ಕೋತಾಳ ಅಂತ ಯೋಚನೆ ಮಾಡ್ತಾರೆ ಮನೋಹರ್. ಹಾಗಿದ್ರೆ ಮನೋಹರ್ ಆಗೋ ಅನಾಹುತನ ತಪ್ಪಿಸ್ತಾರಾ ಅಥವಾ ಎಲ್ಲರ ಮುಂದೆ ಜೀವ ರಚನಾಗೆ ಬೈತಾನ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.